ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್.
ಹೇಳಿ ಸರ್.
ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ.
ಓಕೆ
ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ರೋಡ್ ಉದ್ದಕ್ಕೂ ಕರಿಯರು ಇರ್ತಾರೆ. ಜೊತೆಗೆ ನಮ್ಮ ರಜಾ ಎಂಟ್ರಿ ಆಗಿ ಮೆಟ್ಲತ್ತ ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ. ಮೆಟ್ಲತ್ತ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕೈತಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೇನು ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿಗೂ ಸಾರಿ ಸಿಕ್ಕುತ್ತೆ ಮೇಡಮ್. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಎರಡು ಸಾವಿರ ರೂಪಾಯಿಂದ ಮೂರು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ.
ಓಕೆ ಸರ್
ನೋಡಿ, ಈಗ ನಾನು ನಿಮಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಎರಡು ಸಾವಿರ ರೂಪಾಯಿ ರೇಂಜಲ್ಲಿ ಸಾರಿ. ಈ ಸಲ ನಿಮಗೆ ಕೊಡ್ತಾ ಇರೋಂಥ ಎರಡು ಸಾವಿರ ರೂಪಾಯಿ ರೇಂಜ್ ಸಾರಿ ಬೆಂಟೆಕ್ಸ್ ಬಾರ್ಡ್ರ್ ಬಂದು ವಿತ್ ಕ್ಲಾತ್ ತುಂಬ ಸಾಫ್ಟಾಗಿ ಬರುತ್ತೆ, ಪಲ್ಲು ರಿಚ್ ಆಗಿ ಬರುತ್ತೆ, ಜೊತೆಗೆ ಬ್ಲೌಸ್ ಕೂಡ ಕಾಂಟ್ರಾಸ್ಟ್ ಬ್ಲೌಸ್ ಮೇಡಮ್.
ಓಕೆ
ವೆರೈಟಿ ಈಗಿನ ಟ್ರೆಂಡ್ ವೆರೈಟಿ ಇದು ಸೂಪರ್ ಇದೆ. ಕಲರ್ಸು, ಕಾಂಬಿನೇಷನ್ಸು, ಡಿಸೈನ್ಸು ನೋಡಿ ಮೇಡಮ್, ಒಂದಕ್ಕಿಂತ ಒಂದು ಸಖತ್ತಾ ಇದೆ.
yes, brand new collections of Shubhalakshmi Silks.
yes madam,
So Keerthi Shubhalakshmi silks ನೀವು ಬಂದ್ರಿ ಅಂದರೆ ನೀವು ಕಂಪ್ಲೀಟ್ ಆಗಿ ಫುಲ್ ರಿಚ್ ಲುಕ್ ಸ್ಯಾರೀಸ್ಗಳೆಲ್ಲ ಸಖತ್ ಅಫೋರ್ಡಬಲ್ ಪ್ರೈಸಲ್ಲಿ ಸಿಕ್ಬಿಡುತ್ತೆ.
ಸಖತ್ತಾಗಿದೆ ಮೇಡಮ್ ಸಾರೀಸ್ ನೋಡಿ,
ಈ ವೆರೈಟೀಸ್ ಏನಾದ್ರು ನಿಮಗೆ ಬೇಕಾ, ನೀವು ಕೂಡ ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ. ಇದು ನೋಡ್ರಿ ಎಷ್ಟು ಚೆನ್ನಾಗಿದೆ ಅಂತ.
ಸೂಪರ್ ಇದೆ ಮೇಡಮ್.
ಸಣ್ಣ ಬಾರ್ಡ್ರು, ಅದರಲ್ಲೇ ಬೆಂಟೆಕ್ಸ್ ಬಾರ್ಡ್ರ್ ಕೊಟ್ಟಿದ್ದಾರೆ, ಬ್ಯೂಟಿಫುಲ್ ಆಗಿದೆ. ಆ್ಯಂಡ್ ನೀವು ಬಂದು ಟಚ್ ಮಾಡಿ ಫೀಲ್ ಮಾಡುವಾಗ ಆ ಕಲೆಕ್ಷನ್ಸ್ ಕೂಡ ಸೂಪರ್ ಆಗಿದೆ. ಯಾರಿಗಾದ್ರು ಈ ವೆರೈಟಿ ವೆರೈಟಿ ಇಷ್ಟ ಆಯ್ತು ಅಂದರೆ ಇದನ್ನು ಕೂಡ ಬಂದು.
ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಒಂದು two thousand
ಹಾಂ,
three hundred rupees range ಏನಪ್ಪ ಇದು. ಎರಡು ಸಾವಿರದ ಮುನ್ನೂರಕ್ಕೆ ಇಷ್ಟು ಚೆನ್ನಾಗಿರ್ತದೆ, ಸಖತ್ತಾಗಿದೆ. ವಾವ್, ನನಗೆ ಆಶ್ಚರ್ಯ ಆಯ್ತು ಮೇಡಮ್.
ಎಸ್, ನನಗೂ ಇಷ್ಟ ಆಯಿತು. ನಾನು ನಾನು ಅದನ್ನೇ ನೋಡ್ತಾ ಇದ್ದೀನಿ, ಟೂ ತೌಸಂಡ್ ತ್ರೀ ಹಂಡ್ರೆಡ್ ಅಂತ.
ನಾನು ನಾನು ಒನ್ ವೀಕಿಂದ ನಾನು ಶಾಪಲ್ಲಿ ಇರಲಿಲ್ಲ, ಇವತ್ತೇ ಬಂದೆ.
ಎಸ್
ಟೂ ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಈ ಸರ್
ಹ್ಞೂ
ಸಖತ್ತಾಗಿದೆ madam. Two thousand three hundred rupees super worthy, really good saree. ಬನ್ನಿ ಖರೀದಿ ಮಾಡಿ, ಸಖತ್ತಾಗಿದೆ ಸೆಲೆಕ್ಷನ್ಸ್ ನೋಡಿ, ಕಲರ್ಸ್ಗಳು ನೋಡಿ, ನನಗೆ ಶಾಕ್ ಆಗ್ತದೆ madam really.
ಎಸ್, ನಾನು ಕೂಡ ನೋಡ್ತಾ ಇದ್ದೀನಿ ಟೂ ತೌಸಂಡ್ ತ್ರೀ ಹಂಡ್ರೆಡ್ ಅಂತ. Perfect. So friends, ಯಾರಿಗಾದ್ರು ಬೇಕು ಅಂದರೆ ಈ ಸ್ಯಾರೀಸ್ಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆಗಿದೆ. ಆಲ್ ಓವರ್ ಸ್ಯಾರಿ ನಮಗೆ ಈ ಥರ ಸಣ್ಣ ಸಣ್ಣ ಚೆಕ್ಸ್ ಬಂದಿದೆ, ತುಂಬ ಸೂಪರ್ ಆಗಿದೆ. ಈ ವೈರ ಊಸಿ ಚೆಕ್ಸ್ ಅಂತ ಹೇಳ್ತಾರೆ ತಮಿಳ್ನಾಡಲ್ಲಿ, ಸಖತ್ ಫೇಮಸ್ಸು. ಅದೇ ಥರ ಬಾರ್ಡ್ರ್ ಕೂಡ ಅಷ್ಟೇ, ಕಾಂಚೀಪುರಂ ಬಾರ್ಡ್ರನ್ನ ಬಂದ್ಬಿಟ್ಟು ಬಡ್ಜೆಟ್ ಫ್ರೆಂಡ್ಲಿಯಾಗಿ ತೊಗೊಂಬಂದಿದ್ದಾರೆ, which is super good. ಈ ಕಲೆಕ್ಷನ್ಸ್ ಯಾರಿಗಾದ್ರು ಇಷ್ಟ ಆಯ್ತಾ ಇದನ್ನು ಕೂಡ.
ಮೇಡಮ್ ಈಗ ನೋಡಿ, ನಾನು ನಿಮಗೋಸ್ಕರ ಕೊಡ್ತಾ ಇದ್ದೀನಿ ಒಂದು ಬ್ಯೂಟಿಫುಲ್ ಬೆಂಟೆಕ್ಸ್ ಬ್ಯೂಟಿಫುಲ್ ಸಾರಿ, ಸಖತ್ತಾಗಿದೆ ಐಟಮು. ಬೆಲೆ ಬಂದು ಬರೀ two thousand five hundred rupees.
Wow.
ಈಗ ಎಲ್ಲರೂ ಇಷ್ಟಪಟ್ಟು ಉಡ್ತಾ ಇರ್ತಕ್ಕಂಥ pastel colour contrast item
So friends, ಇದರ ಬೆಸ್ಟ್ ವಿಷಯ ಏನು ಗೊತ್ತಾ, ನಮಗೆ ಈ ಸ್ಯಾರಿ ಬಂದ್ಬಿಟ್ಟು ಈ ಥರ ಇರುತ್ತೆ, ಬಟ್ ಬ್ಲೌಸು ಮತ್ತು ಪಲ್ಲು ಬಂದ್ಬಿಟ್ಟು ಈ ಥರ ಗ್ರ್ಯಾಂಡ್ ಆಗಿ ಪೇಸ್ಟಲ್ ಶೇಡ್ಸಲ್ಲಿ ಕೊಟ್ಟಿದ್ದಾರೆ, which is super good. ತುಂಬ ಚೆನ್ನಾಗಿದೆ. ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಎಲ್ಲ ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸರ್, ಪ್ರೈಸ್ ಎಷ್ಟು ಅಂತ ಹೇಳಿದ್ರಿ?
madam, two thousand five hundred rupees madam.
So ಇದರ ಬೆಲೆ ಬಂದ್ಬಿಟ್ಟು ನಿಮಗೆ ಎರಡೂವರೆ ಸಾವಿರ ಮಾತ್ರನೇ ಆಗಿರುತ್ತೆ. ಬೇಕಂದರೆ ಈ ಸ್ಯಾರಿಗಳು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಜೊತೆಗೆ ನಮ್ಮಲ್ಲಿ ಆಫರ್ ಹೇಳಿಲ್ಲ ಮೇಡಮ್ ನಾನು.
ಎಸ್ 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 offer ಬಗ್ಗೆ ಖಂಡಿತ ನೀವು ಹೇಳಬೇಕು, ಹೇಳಿ ಹೇಳಿ.
ಹತ್ತು ಸೀರೆ ಮೇಲೆ ಮಿಸ್ ಮ್ಯಾಚ್ ಮಾಡಿ ತಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟು.
ಹ್ಞೂ
ಜೊತೆಗೆ ನಿಮಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟು. ಜೊತೆಲಿ ನಿಮಗೆ ಒಂದು saree thousand five hundred rupees worth ಒಂದು ಸಾರಿ ಗಿಫ್ಟ್ ಕೂಡ ಕೊಡ್ತಾ ಇದೀವಿ. ಬನ್ನಿ ಖರೀದಿ ಮಾಡಿ, beautiful saris
S, perfect. So friends, ಯಾರಿಗಾದ್ರೂ ಈ ಥರ ಆಫರ್ಸ್ ಕೂಡ ಅವೈಲೇಬಲ್ ಇದೆ, ಬೇಕಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಸೂಪರ್ ಆಗಿದೆ. ಎಸ್,
ಮೇಡಮ್. ನೋಡಿ, ಈ ಸಲ ನಾನು ನಿಮಗೆ ಒಂದು ಸಖತ್ತಾಗಿರೋ ಐಟಮ್ನ ಬರೀ ಎರಡು ಸಾವಿರದ ಎಂಟುನೂರು ರೂಪಾಯಿ ಕೊಡ್ತಾ ಇದ್ದೀನಿ ಮೇಡಮ್.
ಎರಡು ಎಂಟುನೂರು. Okay.
Two thousand eight hundred rupees ಬೆಲೆ ಇದು.
ಹ್ಞೂ ಹ್ಞೂ
ಐಟಮ್ ನೋಡಿ ಮೇಡಮ್ ಹೆಂಗಿದೆ, ಸೂಪರ್ ಹೆವಿ ಕ್ವಾಲಿಟಿ ಸಾರಿ, ತುಂಬಾ ರಿಚ್ ಆಗಿದೆ, ಫ್ಯಾನ್ಸಿ ಆಗಿದೆ.
ಗ್ರ್ಯಾಂಡ್ ಆಗಿದೆ. ಎಸ್.
ಬನ್ನಿ ಖರೀದಿ ಮಾಡಿ, ಸೂಪರ್ ಸಾರಿ. ಬೆಲೆ ಬಂದು ನಿಮಗೆ two thousand eight hundred rupees madam. ನೋಡಿ,
ಸೊ ಫ್ರೆಂಡ್ಸ್, ಯಾರಿಗಾದ್ರೂ two thousand eight hundred rupees worth ಉಳ್ಳ ಈ ಸ್ಯಾರಿ ಬೇಕಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಯುನೀಕ್ ಆಗಿದೆ ಕಲೆಕ್ಷನ್ಸ್, ಆಲ್ಸೋ ಅಫೋರ್ಡಬಲ್ ರೇಂಜಲ್ಲೇ ಸಿಕ್ಬಿಡುತ್ತೆ ನಮಗೆ.
ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಹೌದು ನೋಡಿ,
ನಾನು ಯಾಕೆ ಹೇಳಿದ್ರಿ ಅಂದರೆ, ಎಸ್, ಹೊಸ ವೆರೈಟಿ ಯಾರು ಬೇಕಾದ್ರೂ ಬರ್ಬೋದು. ಶುಭಲಕ್ಷ್ಮಿ ಸಿಲ್ಕ್ಸಲ್ಲಿ ಹೊಸ ಹೊಸ ವೆರೈಟೀಸ್ ಇದೆ. ದೀಪಾವಳಿ ಹಬ್ಬಕ್ಕೆ ಯಾರಿಗಾದ್ರು ಒಳ್ಳೆ ಸೀರೆಗಳನ್ನ ಹುಡುಕ್ತಾ ಇದ್ರಾ? ಸೊ ಎಷ್ಟೋ ಜನಕ್ಕೆ ಲೈಕ್ ಹೆಣ್ಮಕ್ಳನ್ನೆಲ್ಲ ಮನೆ ಕರ್ಕೋಬೇಕು ಅಂದರೆ ಫಸ್ಟ್ ದಿವಾಲಿ ಎಲ್ಲ ಬಂದ್ಬಿಟ್ಟು ತುಂಬ ಫೇ ಫೇಮ್ ಅಲ್ಲ. ಸೊ ಹಾಗಿರ್ಬೇಕಾದ್ರೆ ಅಂಥ ಕಲೆಕ್ಷನ್ಸ್ ಏನಾದರೂ ಬೇಕು ಅಂದರೂ ಕೂಡ do visit Shubhalakshmi.
ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಎರಡು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಮೂರು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಪ್ರತಿದಿನ ವಿಡಿಯೋ ಅಪ್ಲೋಡ್ ಮಾಡ್ತಾ ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.